இல்ல அது ஏனாய் அந்த எல்லோரும் எல்லோரும் தீர்க்கு யாரும் ஆகல யாவதோ ஒன் நம்பர் நம்ம பிரியா அவ்வளோ ஃபோன் பத்து நம் பிரியாருக்கு ஃபோன் பத்து நீதோ ஒன் ஆர்டர் யாதோ ஒன் இது ஐட்டம் அதுக்கே அட்ரெஸ் ஹுத்தாரு அவரு பர்க்கியுலர் ஏன்னோ ஸ்டார் நம்பர் இன்னொரு ஸ்டார் இன்னொரு நம்பர் ஹாஷ் டாக் இதி நீங்க இமிடியேட் டெலிவரி மாத்தீவ் அந்த அவரு ஃபோன் கேள்வி ஆகல ಅಷ್ಟೊತ್ತಿಗೆ ಹ್ಯಾಕ್ ಆಗ್ಬಿಡಿದೆ ಮಾಡ್ತಿದಂಗೆ ಹ್ಯಾಕ್ ಆಗ್ಬಿಡಿದೆ ನಾವು ಆಗ್ತಾ ಇಲ್ಲ ಇದು ಅಂದ್ಬಿಟ್ಟು ಫೋನ್ ಇಸ್ಕೊಂಡು ಅದರಲ್ಲೇ ಮಾಡಿದ್ರು ನನ್ ಫೋನ್ ಹ್ಯಾಕ್ ಆಯ್ತು ಅಷ್ಟೊತ್ತಿಗೆ ನಮ್ಮ ಮಾದೇವ ಅವ್ರು ಬಂದ್ರು ಮಾದೇ ಅವ್ರ ಫೋನ್ ಅದೇ ಅವ್ರ ಫೋನ್ ಮಾಡಿದ್ರೆ ಅವ್ರ ಫೋನ್ ಹ್ಯಾಕ್ ಆಗಿದೆ ಇದು ಹ್ಯಾಕ್ ಆಗಿರೋದು ಏನಾಗಿದೆ ಅಂದ್ರೆ ಆ ನಮ್ಮ ಫೋನ್ ಇಂದ ಬೇರವ್ರಿಗೆ ಮೆಸೇಜ್ ಹೋಗ್ತಿದೆ ಈಗ ಪ್ರಿಯಾಂಕ ನಂಬರ್ ಇಂದ ಬೇರವ್ರ ಮೆಸೇಜ್ ನನ್ಗೆ ಅರ್ಜೆಂಟ್ ಐವತ್ತೈದು ಸಾವಿರ ಕಳಿಸ್ಬೇಕು ಅಂತ ಅವ್ರು ಕನ್ಫರ್ಮ್ ಮಾಡ್ಕೊಳ್ಳೋದಕ್ಕೆ ನಮಗೆ ಫೋನ್ ಮಾಡಿದ್ರೆ ನನ್ ಫೋನು ರೀಚ್ ಆಗ್ತಾ ಇಲ್ಲ ಅವ್ರ ಫೋನು ರೀಚ್ ಆಗ್ತಾ ಇಲ್ಲ ಅರ್ಥ ಆಯ್ತಾ ಸೊ ಅವ್ರು ಏನಂದ್ರೆ ಪಾಪ ಎಮರ್ಜೆನ್ಸಿ ಇರ್ಬೋದು ಅಂತ ಅದೊಂದು ನಮಗೆ ನಮಗ್ ಗೊತ್ತ ಮೂರ್ನಾಲ್ಕು ಜನ ಮಾಡಿಬಿಟ್ಟಿದ್ದಾರೆ ಒಂದ್ ಫಿಫ್ಟಿ ಫೈವ್ ಫಿಫ್ಟಿ ತೌಸಂಡ್ ಮಾಡ್ಬಿಟ್ಟಿದ್ದಾರೆ ಸೊ ಅದಕ್ಕೆ ಇಮಿಡಿಯೇಟ್ ಆಗಿ ಹೋಗಿ ಬಂದ್ವಿ ಸೈಬರ್ ಕ್ರೈಮ್ ಗು ಮೆಸೇಜ್ ಮಾಡದ್ವಿ ಕಂಪ್ಲೇಂಟ್ ಮಾಡಿದ್ವಿ ಇಲ್ಲೂ ಮಾಡಿದ್ವಿ ಸೊ ಅದಕ್ಕೆ ಈ ಮೂಲಕ ಪಬ್ಲಿಕ್ ಹೇಳ್ತಾ ಇದೀವಿ ಯಾವುದೇ ಈ ತರ ಮೆಸೇಜ್ ಗಳು ದಯವಿಟ್ಟು ಯಾರು ದುಡ್ಡು ಕಳ್ಸೋಕ್ ಹೋಗ್ಬೇಡಿ ಆಮೇಲೆ ಇದನ್ನ ದಯವಿಟ್ಟು ಶೇರ್ ಮಾಡಿ ಯಾಕಂದ್ರೆ ಪಾಪ ಎಷ್ಟೋ ಜನ ಗೊತ್ತಿಲ್ದಾರೋ ಫೋನ್ ಟ್ರೈ ಮಾಡ್ತೀನಿ ನಮ್ ಅಂದ್ರೆ ವರ್ಕ್ ಆಗ್ತಾ ಇದೆ அது கால்வர்டிங் ஓபன் கால்வர மொத்தம் அர்த்த இவங்க ஆ தரே ஃபோன் கூட அவரு மெசேஜ் ட்ரெட் கழிச்சி அந்த கன்ஃபர்ம் ஃபிரீயாக நம்பர் சாட் அவ் இதே ஆகி அவரு கேள் ஒன் மக கேக் கை மாதிரி ஃபிரீங் ஃபோன் வர் ஆக நன் வர்க் ஆக அர்ஜெண்ட் ಅದೇ ತರ ಪ್ರಿಯಾ ಫ್ರೈನ್ಸು ಒಂದಿಬ್ರು ಮಾಡ್ಬಿಟ್ಟಿದ್ದಾರೆ ಎಲ್ಲ ಒಂದ್ ಒಂದೂವರೆ ಲಕ್ಷ ನಮ್ಗೆ ಬೇಕಾದ್ರೆ ಒಂದುವರೆ ಲಕ್ಷ ಎರಡು ಲಕ್ಷನೂ ಹೋಗ್ಬಿಟ್ಟಿದೆ ಗೊತ್ತಿಲ್ಲ ಹಿಂಗ್ ಯಾರ್ಯಾರು ಮಾಡಿದ್ರೆ ಅಂತೆಲ್ಲ ಚೆಕ್ ಮಾಡ್ಬೇಕು ಇವಾಗ ಯಾರ್ಯಾರು ದುಡ್ಡು ಹಾಕಿದ್ದಾರೆ ಅಂತ ಸೊ ಆದಷ್ಟು ಹೇಳ್ತಾ ಇದ್ದೀವಿ ದಯವಿಟ್ಟು ಇದನ್ನ ಶೇರ್ ಮಾಡಿ ದಯವಿಟ್ಟು ಯಾರು ದುಡ್ಡು ಹಾಕಕ್ ಹೋಗ್ಬೇಡಿ ಅಂತ ಕೇಳ್ಕೊಳ್ತೀವಿ ಏನೋ ಒಂದ್ ಚಿಕ್ಕದ ಆರ್ಡರ್ ಮಾಡಿದ್ದಾರೆ ಪ್ರಿಯಾ ಅವ್ರು ಅದಕ್ಕೋಸ್ಕರ ಅವ್ರು ಫೋನ್ ಹತ್ಬಿಟ್ಟು ಟ್ರೈ ಮಾಡಿರೋದು ಹಾ ಏ ಗೊತ್ತಿಲ್ಲ ಅವ್ರಿಗೆ ಯಾರೋ ಮಾಡಿರ್ಬೋದು ಡೆಲಿವರಿ ಬಾಯ್ಸ್ ಯಾರೋ ಮಾಡಿರ್ಬೋದು ಅಂತ ಮಾಡ್ಬಿಟ್ಟಿದ್ದಾರೆ so the problem thank you thank, thank you, thank you.